ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ವಿದ್ವತ್ ಪರೀಕ್ಷೆಯನ್ನು ಪಾಸ್ ಮಾಡಿ ಮನೆಯಲ್ಲಿ ಮಕ್ಕಳಿಗೆ ಸಂಗೀತ ಹೇಳ್ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸ್ಟೂಡೆಂಟ್ಸ್ಗೆ ಅಕಾಡೆಮಿಕ್ ಟ್ಯೂಷನ್ಸು ಮಾಡ್ತಾ ಇದ್ದಾರೆ. ಇವರು ನಮ್ಮ ಕ್ಲೋಸ್ ಫ್ರೆಂಡ್ ರಮೇಶ್ ಅಂದ್ಬಿಟ್ಟು, Ramesh Subbarao, D R D O ಅನ್ನೋ ಒಂದು ಡಿಫೆನ್ಸ್ ಆರ್ಗನೈಸೇಷನಲ್ಲಿ ಗೆಸ್ಟೆಡ್ ಆಫೀಸರ್ ಆಗಿ ರಿಟೈರ್ಡ್ ಆಗಿ ಐದು ವರ್ಷ ಆಯಿತು. ಬೇಸಿಕಲಿ ಬೆಂಗಳೂರಿನವರು. ಒಂದು ವಿಶೇಷ ಸುದ್ದಿ ಏನು ಅಂದರೆ, ಅಜ್ಜನ ಮನೆ ಕಲಾ ಪ್ರಪಂಚದ ಯಾವುದೇ ಕಾರ್ಯಕ್ರಮ ಆದ್ರೂ ಬೆಂಗಳೂರಿಂದ ಬಂದು ನನಗೆ ಸಹಾಯ ಮಾಡ್ತಾರೆ ಇವರು. ನಮ್ಮ ಇವರ ಒಂದು ಸ್ನೇಹ ಸುಮಾರು ಒಂದು ನಲವತ್ತು ವರ್ಷದ ಹಳೆಯದು. ಅಜ್ಜನ ಮನೆ ಕಲಾ ಪ್ರಪಂಚ ಎರಡು ಸಾವಿರದ ಹದಿನೇಳರಲ್ಲಿ ಶುರು ಆದಂಥ ಒಂದು ಟ್ರಸ್ಟು. ಮೂಲ ಉದ್ದೇಶ ಸೋಷಿಯಲ್ ಸರ್ವಿಸ್, ಸಮಾಜ ಸೇವೆ. ಈ ನಿಟ್ಟಿನಲ್ಲಿ ನಾವು ಮೊದಲು ಶುರು ಮಾಡಿದ್ದು ವಾರಕ್ಕೆ ಒಂದು ದಿನ ಅನ್ನದಾನ. ಮನೆಯಲ್ಲೇ ಶುಚಿಯಾಗಿ ರುಚಿಯಾಗಿ ಅಡುಗೆ ಮಾಡಿಕೊಂಡು ಸುಮಾರು ಒಂದು ನಾನ್ನೂರು ಜನಕ್ಕೆ ಮಾರ್ಕೆಟ್ನಲ್ಲಿ ಅಕ್ಕಿ ಬೀದಿ ಅಂತ ಹೇಳ್ತಾರಲ್ಲ, ಅಲ್ಲಿ ಒಂದು ರಾಮ ಮಂದಿರ ಇದೆ. ರಾಮ ಮಂದಿರದ ಮುಂದೆ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಶುರು ಮಾಡಿದ್ವಿ. ಇದು ಈಗಲೂ ಎರಡು ಸಾವಿರದ ಹದಿನೇಳರಲ್ಲಿ ಶುರು ಆದ ಅನ್ನದಾನ ವಾರಕ್ಕೆ ಒಂದು ದಿನ ಈಗಲೂ ನಡೀತಾ ಇದೆ, ನಿಲ್ಲಿಸಿಲ್ಲ ನಾವು. ಅದು ಐದಾರು ವರ್ಷ ಆಯಿತು. ಟೂ ತೌಸಂಡ್ ಸೆವೆಂಟೀನ್ ಜೂನಲ್ಲಿ ಶುರು ಮಾಡಿದ್ದು. ಇನ್ನೊಂದು ಸ್ಪೆಷಾಲಿಟಿ ಏನು ಅಂದರೆ, ಕರೋನಾ ಬಂದಾಗ ಐವತ್ತೈದು ದಿವಸ ನಿಮ್ಮೆಲ್ರಿಗೂ ಗೊತ್ತು, ಮೈಸೂರು ಪೂರ್ತಿ ಲಾಕ್ಡೌನ್ ಆಗಿತ್ತು. ಆ ಟೈಮ್ನಲ್ಲೂ ನಾವು ಒಂದು ನಾನ್ನೂರು ಜನಕ್ಕೆ ಅಡುಗೆ ಮಾಡಿ ಪ್ಯಾಕ್ ಮಾಡಿ ಪೂರಾ ಮೈಸೂರಿನಲ್ಲಿ ಸುತ್ತಾಡಿ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡು ಬಂದಿದ್ದೀವಿ. ಕಲಾ ಪ್ರಪಂಚ ಆ್ಯಡ್ ಆಗಿದ್ದು ಯಾವಾಗ ಅಂದರೆ, ನಾವು ಒಂದು ಸ್ವಲ್ಪ ಯೋಚನೆ ಮಾಡಿ ಬೇರೆ ಇನ್ನೇನಾದರೂ ಮಾಡೋಣ ಅಂದ್ಬಿಟ್ಟು ಮಕ್ಕಳಲ್ಲಿರುವ ಪ್ರತಿಭೆಯನ್ನು ವೇದಿಕೆಗೆ ತರೋ ಒಂದು ಉದ್ದೇಶದಿಂದ ಅಜ್ಜನ ಮನೆ ಇದ್ದಿದ್ದು ಅಜ್ಜನ ಮನೆ ಕಲಾ ಪ್ರಪಂಚ ಆಯಿತು. ಪ್ರತಿಭೆಯನ್ನು ವೇದಿಕೆಗೆ ತರುವ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಮಾಡಿದ್ದೀವಿ. ನಿಮಗೆ ಕೊಟ್ಟಿರೋಂಥ ಒಂದು ಲೀಫ್ಲೆಟ್ನಲ್ಲಿ ಮೂರನೇ ಪೇಜ್ನಲ್ಲಿ ಅಜ್ಜನ ಮನೆ ನಡೆದು ಬಂದ ದಾರಿ ಅಂದ್ಬಿಟ್ಟು ನಾವು ಇದುವರೆಗೂ ಏನೇನು ಕಾರ್ಯಕ್ರಮ ಮಾಡಿದ್ದೀವಿ ಅದ್ರದ್ದು ಪೂರಾ ಡೀಟೇಲ್ಸ್ ಅಲ್ಲಿದೆ. ಇನ್ನೊಂದು ವಿಚಾರ ಹೇಳಬೇಕು ಅಂದರೆ, ಅಜ್ಜನ ಮನೆ ಕಲಾ ಪ್ರಪಂಚ ಏನೇ ಒಂದು ಕಾರ್ಯಕ್ರಮ ಮಾಡಿದ್ರೇನು ಇದರಲ್ಲಿ ಒಂದು ವಿಶಿಷ್ಟ ವಿನೂತನ ಇದ್ದೇ ಇರುತ್ತೆ, ಸಮಥಿಂಗ್ ಸ್ಪೆಷಲ್, ಸಮಥಿಂಗ್ ಡಿಫ್ರೆಂಟ್. ಇದಕ್ಕೆ ಉದಾಹರಣೆ ಕೊಡಬೇಕು ಅಂದರೆ ಕಾರ್ತಿಕ ಸಂಭ್ರಮ ಅಂದ್ಬಿಟ್ಟು ಲಿಸ್ಟ್ನಲ್ಲಿದೆ. ಕಾರ್ತಿಕ ಸಂಭ್ರಮ ಅಂದ್ಬಿಟ್ಟು ಟೈಟ್ಲ್ ಬಂದು ಸೂರ್ಯೋದಯದಿಂದ ಚಂದ್ರೋದಯದವರೆಗೆ. ಟೈಟಲ್ಗೆ ತಕ್ಕಂಗೆ ನಾವು ಆರು ಕಾಲು ಗಂಟೆಗೆ ಬೆಳಗ್ಗೆ ಶುರು ಮಾಡಿ ಸಾಯಂಕಾಲ ಏಳುವರೆ ಏಳು ಮುಕ್ಕಾಲು ಗಂಟೆ ಅಷ್ಟೊತ್ತಿಗೆ ಪ್ರೋಗ್ರಾಮ್ ಮಾಡಿದ್ವಿ. ನಿರಂತರ ಹನ್ನೆರಡು ಗಂಟೆಗಳ ಕಾಲ ಕಾರ್ಯಕ್ರಮ ಮೈಸೂರಿನಲ್ಲಿ ಯಾರೂ ಮಾಡಿರಲಿಲ್ಲ. ಒಂದು ವಿಶಿಷ್ಟ ವಿನೂತನ ಕಾರ್ಯಕ್ರಮ. ಇದೇ ಥರ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಅಜ್ಜನ ಮನೆ ನಡೆಸುವ ಒಂದು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಒಂದು ವಿಶಿಷ್ಟ ವಿನೂತನ ಇರುತ್ತೆ. ಇದೇ ನಿಟ್ಟಿನಲ್ಲಿ ಈಗ ನಾಳಿದ್ದು ಭಾನುವಾರ ಸೆಪ್ಟೆಂಬರ್ ಒಂದನೇ ತಾರೀಕು ಅಗ್ರಹಾರದಲ್ಲಿರುವ ಶ್ರೀ ಶೃಂಗೇರಿ ಮಠದಲ್ಲಿ ಅಲ್ಲಿ ಒಂದು ಆಡಿಟೋರಿಯಂ ಈಗ ತಾನೇ ಗುರುಗಳು ಒಂದು ಎರಡು ತಿಂಗಳ ಮುಂಚೆ ಬಂದು ಇನಾಗ್ರೇಟ್ ಮಾಡಿದ್ದಾರೆ. ಗುರು ಸಚ್ಚಿದಾನಂದ ಸಚ್ಚಿದಾನಂದ ವಿಲಾಸ ಸಚ್ಚಿದಾನಂದ ವಿಲಾಸ ಅಂದ್ಬಿಟ್ಟು ಆ ಆಡಿಟೋರಿಯಂಗೆ ಹೆಸರು ಕೊಟ್ಟಿದ್ದಾರೆ. ಅಲ್ಲಿ ಒಂದು ಎಗೈನ್ ವಿಶಿಷ್ಟ ವಿನೂತನ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇದರಲ್ಲಿ ವಿಶಿಷ್ಟ ವಿನೂತನ ಏನು ಅಂದರೆ, ಯೂಶುವಲ್ ಆಗಿ ಜುಗಲ್ ಬಂದಿ, ಇದು ಕಾರ್ಯಕ್ರಮದ ಹೆಸರು ಬಂದು ವರ್ಷ ಋತು ವೈಭವ ಜುಗಲ್ ಬಂದಿ ಉತ್ಸವ ಅಂದ್ಬಿಟ್ಟು. ಇದು ಡೆಫಿನೆಟ್ ಆಗಿ ಉತ್ಸವದ ರೀತಿಯಲ್ಲೇ ನಾವು ಮಾಡ್ತಾ ಇದ್ದೀವಿ. ಜುಗಲ್ ಹೇಳಿದ್ರೆ ನಾರ್ಮಲಿ ಏನು ಮಾಡ್ತಾರೆ, ಒಂದು ಗ್ರೂಪು ಅಥವಾ ಎರಡು ಗ್ರೂಪ್ ಮ್ಯಾಕ್ಸಿಮಮ್ ಕರೆಸಿ ಒಂದೇ ವೇದಿಕೆ ಮೇಲೆ ಒಂದೊಂದು ಗಂಟೆ ಕಾಲ ಅಥವಾ ಎರಡೆರಡು ಗಂಟೆ ಕಾಲ ಹಾಡ್ಬಿಟ್ಟು ಟಾಟಾ ಬೈ ಬೈ ಹೇಳ್ತಾರೆ. ಆದರೆ ನಾವು ಸೆಪ್ಟೆಂಬರ್ ಒಂದನೇ ತಾರೀಕು ಬೆಳಿಗ್ಗೆ ಒಂಬತ್ತುವರೆಗೆ ಇನಾಗ್ರೇಷನು, ಹತ್ತು ಗಂಟೆಗೆ ಆ್ಯಕ್ಚುಲಾಗಿ ಪ್ರೋಗ್ರಾಮ್ ಶುರು ಆಗುತ್ತೆ. ಕರ್ನಾಟಕದಲ್ಲಿ ಅತ್ಯುನ್ನತ ಹೆಸರುವಾಸಿ ಮಾಡಿದಂಥ ಹೆಸರಾಂತ ಹಾಡುಗಾರರು ಮತ್ತು ವಾದ್ಯರು, ಯುವ ಕಲಾವಿದರು, ಇಂಪಾರ್ಟೆಂಟ್ ಏನು ಅಂದರೆ ಯುವ ಕಲಾವಿದರು ಸುಮಾರು ಒಂದು ಮೂವತ್ತು ಜನ ಭಾಗವಹಿಸ್ತಾ ಇದ್ದಾರೆ ಇದರಲ್ಲಿ. ಬೆಳಿಗ್ಗೆ ಒಂಬತ್ತುವರೆ ಒಂಬತ್ತು ಮುಕ್ಕಾಲಿಗೆ ಶುರು ಆದರೆ ಸಾಯಂಕಾಲ ಎಂಟು ಗಂಟೆ ತನಕ ನಿರಂತರ ಜುಗಲ್ಬಂದಿ ಉತ್ಸವ ನಡೆಯುತ್ತಿದ್ದು. ಏಳು ತಂಡ ಇದೆ, ಟೋಟಲಿ ಅರೌಂಡ್ ಮೂವತ್ತರಿಂದ ಮೂವತ್ತೆರಡು ಜನ ಭಾಗವಹಿಸ್ತಾ ಇದ್ದಾರೆ. ಆಲ್ ಓವರ್ ಕರ್ನಾಟಕದಿಂದ ಬರ್ತಾ ಇದ್ದಾರೆ. ಇದು ಎಗೈನ್ ಒಂದು ಮೈಸೂರಿನಲ್ಲಿ ನಾವು ಕೇಳ್ಪಟ್ಟಿರೋ ಪ್ರಕಾರ ಈ ಕಲಾಗುರುಗಳನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ಹೇಳಿದ್ರು, ಇದು ಮೊಟ್ಟ ಮೊದಲನೇ ಬಾರಿಗೆ ಜುಗಲ್ ಉತ್ಸವ ಮಾಡಿ ಪೂರ್ತಿ ದಿವಸ ಈ ಥರ ಮಾಡ್ತಾ ಇರೋದು ಮೊಟ್ಟ ಮೊದಲನೇ ಬಾರಿಗೆ ಅಂದ್ಬಿಟ್ಟು ಕಲಾ ಪ್ರಪಂಚದಲ್ಲಿರೋ ಅತ್ಯಂತ ಉನ್ನತ ಮಟ್ಟದ ಗುರುಗಳು ನಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಕರ್ನಾಟಕ ಮತ್ತು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಎರಡನ್ನೂ ಒಂದೇ ವೇದಿಕೆ ಮೇಲೆ ಕೇಳೋದಕ್ಕೆ, ಆನಂದಿಸೋಕ್ಕೆ ಒಂದು ಒಳ್ಳೆ ಅವಕಾಶ. ಎರಡು ಜುಗಲ್ಬಂದಿ ಅಂದರೆ ಎರಡೂ ಇರುತ್ತೆ, ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಒಂದೇ ಗ್ರೂಪ್ನಲ್ಲಿ ಹಾಡ್ತಾರೆ.
ಹಿಂದೂಸ್ತಾನಿ ಸಂಗೀತಕ್ಕೆ ಮಾತ್ರ ಜುಗಲ್ಬಂದಿ ಮಾಡ್ತೀರಾ ಅಥವಾ ಕರ್ನಾಟಕ ಶಾಸ್ತ್ರೀಯ ಸಂಗೀತಕ್ಕೆ ಮಾತ್ರ ಅದು ಮಾಡ್ತೀರಾ ಅಂತ?
ಜುಗಲ್ಬಂದಿ ಅಂದರೆ ಎರಡು ಮಿಕ್ಸ್ ಆಗುತ್ತೆ ಸರ್.
ನಾನು ಕೇಳ್ತಾ ಇರೋದು ಬೇರೆ ಬೇರೆ ಮಾಡ್ತೀರಾ, ಎರಡು ಒಟ್ಟಿಗೆ
ಎರಡು ಒಟ್ಟಿಗೆ ಮಾಡ್ತೀವಿ, ಎರಡು ಒಟ್ಟಿಗೆ ಮಾಡ್ತೀವಿ.
ಹೇಗೆಂದರೆ ಒಂದು ರಾಗ ತಗೊಳ್ತಾರೆ ಇಬ್ಬರು, ಅದೇ ರಾಗಕ್ಕೆ ಇವರು ಕರ್ನಾಟಕದ ಶೈಲಿಯಲ್ಲಿ ಹಾಡ್ತಾರೆ, ಇವ್ರು ಹಿಂದೂಸ್ತಾನಿ ಶೈಲಿ ಅದನ್ನೇ ತಗೊಂಡು ಬರ್ತಾರೆ.
ಹಿಂದೂಸ್ತಾನಿ ಶೈಲಿನಲ್ಲ.
ಅದೇ ಭಾಳ ವಿಶೇಷ ವಿನೂತನ.
ಇಂಪಾರ್ಟೆಂಟ್, ತುಂಬ ವಿಶೇಷ.
ಗಾಯನನೂ ಇದೆ, ವಾದನ ಇಲ್ಲ.
Totally free sir, totally free. ಏನು ಸರ್ ಎಂಟ್ರಿ ಫೀಸ್ ಕೇಳ್ತಾ ಇದ್ದೀರಾ? ಎಂಟ್ರಿ ಫೀಸ್ ಯಾರಿಗೂ ಇಲ್ಲ ಸರ್, ಯಾರಿಗೂ ಇಲ್ಲ ಸರ್.
ಸರ್, ಇದು ಮ ಹೇಳಬೇಕು ಅಂದರೆ ಒಂದು ರೀತಿಯ ಹುಚ್ಚುತನ ಅಂದ್ಬಿಟ್ಟು ಹೇಳಬೇಕು ಅಂದರೆ ಒಂದು ರೀತಿಯ ಹುಚ್ಚುತನ ಅಂದ್ಬಿಟ್ಟು ರಿಟೈರ್ಡ್ ಆದಮೇಲಿಂದ ಏನಾದರೂ ಒಳ್ಳೇದು ಮಾಡಬೇಕು ಸಮಾಜಕ್ಕೆ, ನಾವು ಸಮಾಜದಿಂದ ಪಡ್ಕೊಂಡು ಬಂದಿರೋಂಥ ಒಂದು plus points, helping in hands ಹೆಂಗಿದೆಯೋ ಅದನ್ನು ಸಮಾಜಕ್ಕೆ ವಾಪಸ್ ಕೊಡಬೇಕು ಅಂದ್ಬಿಟ್ಟು ಡಿಸೈಡ್ ಮಾಡಿ ಈ ಥರ ಒಂದು ಕಾರ್ಯಕ್ರಮ ಮಾಡಿದ್ವಿ. ನಮಗೆ ನಿಜ ಹೇಳಬೇಕು ಅಂದರೆ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಎಷ್ಟು ಖರ್ಚಾಗುತ್ತೋ ಅದರಲ್ಲಿ ಒಂದು ಇಪ್ಪತ್ತು ಭಾಗ ಸಹಿತ ಸ್ಪಾನ್ಸರ್ ಸಿಗೋದಿಲ್ಲ. ಅದರಲ್ಲೂ ಈ ಕಲಾ ಪ್ರಪಂಚ, ಕಲೆ ಅಂತ ಹೇಳಿದ್ರೆ ಯಾರು ಇಲ್ಲ. ನೀವು ಇದ್ರ ಬದಲು ಎಸ್ ಪಿ ಬಾಲಸುಬ್ರಹ್ಮಣ್ಯ ನೈಟ್ ಅಥವಾ ಮೊಹಮ್ಮದ್ ರಫಿ ನೈಟ್ ಅಂತ ಹಾಕಿ ನಾಲ್ಕು ಜನಕ್ಕೆ ಹಾಡೋದಕ್ಕೆ ಹೇಳಿ ಹಂಡ್ರೆಡ್ ಪರ್ಸೆಂಟ್ ಸ್ಪಾನ್ಸರ್ ಸಿಗುತ್ತೆ. ಕಲೆ ನಶಿಸಿ ಹೋಗ್ತಾ ಇದೆ ನಮ್ಮದು. ಈ ಕಲೆ ನಶಿಸಿ ಹೋಗ್ತಾ ಇರೋದ್ರಿಂದ ನಾವು ಈ ಥರ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಅದರಲ್ಲೂ ಬೇಸಿಕಲಿ ಮಕ್ಕಳಿಗೆ, ಯುವ ಕಲಾವಿದರಿಗೆ ಎನ್ಕರೇಜ್ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲೇ ಅಜ್ಜನ ಮನೆ ಈ ಥರ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಹದಿನೇಳರಲ್ಲಿ ಶುರು ಆಯಿತು ಸರ್. ಕಲಾ ಪ್ರಪಂಚಕ್ಕೆ ಬಂದು ಮೂರು ವರ್ಷ ಆಯಿತು ಸರ್. ಎಲ್ಲ ಇದು ಸರ್, ಮೈಸೂರು ಮಂಜುನಾಥ್, ವಯಲಿನ್ ಮಂಜುನಾಥ್ ಇದ್ದಾರೆ, ಆಮೇಲೆ ಬಾಲಸುಬ್ರಹ್ಮಣ್ಯ ಇದ್ದಾರೆ. ಮೈಸೂರು ಮಂಜುನಾಥ್ ಅಂತ ಹೇಳ್ತಿರಲ್ಲ, ಅವ್ರ ಮಗ ಸುಮಂತ್ ಮಂಜುನಾಥ್ ಅಂತಿದ್ದಾರೆ. ಅದ್ರ ಜೊತೆಗೆ ಬಾಲಸುಬ್ರಹ್ಮಣ್ಯ ಹರಿಪ್ರಸಾದ್ ಚೌರಾಸಿಯ ವಿದ್ಯಾರ್ಥಿಯವರು, ಸ್ಟೂಡೆಂಟು, ಅವರು ಭಾಗವಹಿಸ್ತಾ ಇದ್ದಾರೆ. ಅರ್ಚನಾ ಸಿಂಗರು. ಸರ್ ಸಾಕಾಗುತ್ತೆ ಸರ್, ಎಲ್ಲರಿಗೂ ಒಂದೊಂದು ಗಂಟೆ ಕಾಲ ಕೊಡ್ತೀವಿ ಸರ್. ಒಂದು ಗಂಟೆ ಕಾಲ ಸರ್. ಒಂದು ಏಳು ಗ್ರೂಪ್ ಇದೆ, ಒಬ್ಬೊಬ್ಬರಿಗೆ ಒಂದೊಂದು ಗಂಟೆ ಕಾಲ ಕೊಡ್ತೀವಿ. ಅದು ಹೋಗಿ ಬರ್ರಿ ಮಾಡಲಿಕ್ಕೆ ನಾವು ಒಂದು ಹದಿನೈದು ನಿಮಿಷ ಇಟ್ಕೊಂಡಿದ್ವಿ. ಅವ್ರು ಎದ್ದೋಗಿ ನೆಕ್ಸ್ಟ್ ಗ್ರೂಪ್ ಬರೋದಕ್ಕೆ ಒಂದು ಹದಿನೈದು ನಿಮಿಷ ಟೈಮು ಸರ್. ಭಾಷಣ ಇಲ್ಲ ಸರ್, ಉದ್ಘಾಟನೆ ಇದೆ. ಗಣಪತಿ ಪೂಜೆ, ಶಂಕರಾಚಾರ್ಯರ ಗುರುಗಳ ಪೂಜೆ ಬೆಳಗ್ಗೆ ಎದ್ದು ಅರ್ಧ ಗಂಟೆ ಅಷ್ಟೇ. ಅದಾದಮೇಲಿಂದ ಅದು ಒಂದು ವಿಶಿಷ್ಟ ವಿನೂತನ. ಅಜ್ಜನ ಮನೆಯಲ್ಲಿ ಸ್ಪೆಷಾಲಿಟಿ ಏನಂದ್ರೆ ನಾವು ಯಾವ ವಿ ಐ ಪಿನೂ ಕರೆಸೋದಿಲ್ಲ. ಸ್ಟೇಜ್ ಹಾಕಿ ಬೊಕೆ ಕೊಟ್ಟು, ಹಾರ ಹಾಕಿ, ಪೇಟ ಹಾಕಿ, ಶಲ್ಯ ಹಾಕಿ, ಮೈಕ್ ಅವ್ರ ಕೈ ಕೊಟ್ಟು, ಅವ್ರು ಅರ್ಧ ಗಂಟೆ ಸುತ್ತಿ ಹೊಡೆದು ಅದೆಲ್ಲ ಏನೂ ಇಲ್ಲ ಅಜ್ಜನ ಮನೇಲಿ. ಅಲ್ಲಿ ಬಂದಿರತಂಥ ಕಲಾ ಗುರುಗಳು ಯಾರಿದ್ದಾರೋ ಅವ್ರನ್ನ ವೇದಿಕೆ ಮೇಲೆ ಕರಿತೀವಿ. ಒಂದು ಗಣೇಶನ ಪೂಜೆ ಆಗುತ್ತೆ. ಈ ಸಲ ಗುರುಗಳ ಪೂಜೆನೂ ಇಟ್ಕೊಂಡಿದ್ದೀವಿ. ಏನಕ್ಕೆ ಶಂಕರ ಮಠದಲ್ಲಿ ಮಾಡ್ತಾ ಇರೋದ್ರಿಂದ ಅರ್ಧ ಗಂಟೆ ಪೂಜೆ, ಅರ್ಧ ಗಂಟೆ ಪೂಜೆ ಆಗಿದ ತಕ್ಷಣ ಅಲ್ಲಿ ಯಾರು ಗಣ್ಯ ವ್ಯಕ್ತಿಗಳು ಬಂದಿರ್ತಾರೋ ಅವ್ರ ಕೈನಲ್ಲಿ ದೀಪ ಹಚ್ಚಿಸ್ತೀವಿ. ಅಲ್ಲಿಗೆ ಆಯಿತು ಇನಾಗ್ರೇಷನ್. No speech, right? ದಯವಿಟ್ಟು ಲಾಸ್ಟ್ ಟೈಮು ನಾನು ಕೇಳ್ಕೊಂಡಿದ್ದೆ, ಅಜ್ಜನ ಮನೆ ಬೆಳೀಲಿಕ್ಕೆ ಕಾರಣ ನೀವಾಗಿರಬೇಕು. ಪ್ರೀ ಪ್ರೋಗ್ರಾಮ್ ಮತ್ತು ಪೋಸ್ಟ್ ಪ್ರೋಗ್ರಾಮ್ ದಯವಿಟ್ಟು ಕವರೇಜ್ ಕೊಡಿ. ಅಜ್ಜನ ಮನೆ ಬೆಳೆಸಿ, ಬೆಳೆಸಿದ್ರು ತುಂಬ ಸಂತೋಷ ಆಗುತ್ತೆ. ಇದು ಒಂದು ಲಾಭಕ್ಕೆ ಯೋಚನೆ ಮಾಡಿಕೊಂಡು ಶುರು ಆಗಿರೋಂಥ ಆರ್ಗನೈಸೇಷನ್ ಅಲ್ಲ ಇದು ಸರ್. ಅಜ್ಜನ ಮನೆಗೆ ಅಜ್ಜನರು ಅಜ್ಜನರಿಗೆ ನಾವು ಇನ್ವಿಟೇಷನ್ ಫಸ್ಟ್ ಕೊಡೋದು. ಅಜ್ಜನ ಕರಿತೀವಿ ಏನಕ್ಕೆ ಅಂದರೆ ಬಂದು ವೇದಿಕೆ ಮೇಲಿರೋ ಚಿಕ್ಕ ಮಕ್ಕಳಿಗೆ ದಯವಿಟ್ಟು ಆಶೀರ್ವಾದ ಮಾಡಿ ಅಂದ್ಬಿಟ್ಟೆ ನಾವು ಹೇಳೋದು. ನೀವು ಬಂದು ಕೂತ್ಕೊಂಡು ಪ್ರೋಗ್ರಾಮ್ ನೋಡಿದ್ರೆ ಅಷ್ಟೇ ಸಾಕು, ಆಶೀರ್ವಾದ ಮಾಡ್ದಂಗೆ. ದಯವಿಟ್ಟು ಎಲ್ಲರೂ ಬನ್ನಿ. ಪ್ರೀ ಪ್ರೋಗ್ರಾಮ್, ಪೋಸ್ಟ್ ಪ್ರೋಗ್ರಾಮ್ ದಯವಿಟ್ಟು ಕವರೇಜ್ ಕೊಡಿ, ತುಂಬ ಸಂತೋಷ ಆಗುತ್ತೆ.